ಬಂಧುಗಳೇ, ನಮಸ್ಕಾರ. ರಾಜ್ಯ ಸರ್ಕಾರ ಇವತ್ತು ಒಳ ಮೀಸಲಾತಿ ಆದೇಶದ ನಂತರ ರೋಸ್ಟರ್ ಬಿಂದುಗಳ ಆದೇಶವನ್ನು ಮಾಡಿದೆ. 28-12-2023ರಲ್ಲಿ ಒಂದು ರೋಸ್ಟರ್ ಬಿಂದುಗಳ ಆದೇಶವಾಗಿತ್ತು. ಆದೇಶ ಬಹಳ ಕರೆಕ್ಟ್ ಆಗಿತ್ತು. 28-12-2022ರ ಆದೇಶ ಕರೆಕ್ಟ್ ಆಗಿತ್ತು. ಬಟ್ ಈಗ ಅವರು ಒಂದನೇ ಬಿಂದು ಆದ್ಮೇಲೆ ನಾಲ್ಕು ಮತ್ತು ಆರನೇ ಬಿಂದುಗೆ ಸಾಮಾನ್ಯ ವರ್ಗದವ್ರನ್ನ ತಂದು ಎರಡೆರಡು ಹುದ್ದೆಗಳನ್ನ ಹಿಂದಕ್ಕೆ ತಗೊಂಡೋಗಿದ್ದಾರೆ. ಎಸ್ ಸಿ ಎಸ್ ಟಿಗಳನ್ನ ಮುಂದಕ್ಕೆ ತರುವಂತಹ ಬದಲು ಎರಡೆರಡು ಬಿಂದುಗಳನ್ನ ಹಿಂದಕ್ಕೆ ತಗೊಂಡೋಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಎರಡೂ ಸಮುದಾಯಕ್ಕೂ ಕೂಡ ಬಹಳ ಅನ್ಯಾಯವನ್ನು ಮಾಡುವಂತ ರೀತಿಯಲ್ಲಿ ರೋಸ್ಟರ್ ಬಿಂದುಗಳನ್ನ ಮಾಡಿದ್ದಾರೆ. ಈಗ ತಾನೇ ಸಮಾಜ ಕಲ್ಯಾಣ ಇಲಾಖೆಯ ಆಯುಕ್ತರ ಜೊತೆಯಲ್ಲಿ ನಾನು ಮಾತನಾಡಿ, ಹೆಂಗೆ ಸಹ ಇದು ಅನ್ಯಾಯ ಆಗಿದೆಯಲ್ಲ ಅಂದಾಗ, ಇಲ್ಲ, ನಾವು ಫೈಲ್ ಕಳಿಸಿ ನಾವು ನೋಡ್ತೀವಿ ಅಂತ ಹೇಳಿದ್ರು. ಅವ್ರು ನಮ್ಗೇನು ಕಳಿಸಿಲ್ಲ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ಅಂತ. ಅಲ್ಲೊಬ್ಬ ಮರ್ಕಟ ಎಸ್ ಸಿ ಎಸ್ ಟಿ ವಿರೋಧಿ ಚಂದ್ರಶೇಖರ್ ಅಂತ ಇದ್ದಾನೆ, ಸ್ಪೆಷಲ್ ಸೆಕ್ರೆಟರಿ. ಅವರು ಅನ್ಯಾಯ ಮಾಡಿ ಸಾಮಾನ್ಯದವ್ರನ್ನೆಲ್ಲ ಮೇಲ್ಗಡೆ ತಂದು ಎಸ್ ಸಿ ಎಸ್ ಟಿಗಳಿಗೆ ಅನ್ಯಾಯ ಮಾಡಿದ್ದಾರೆ. ದಯಮಾಡಿ ಎಸ್ ಸಿ ಎಸ್ ಟಿ ಮಂತ್ರಿಗಳು, ನೀವು ಈ ಆರ್ಡರ್ನ ನಾಳೆ ಕ್ಯಾಬಿನೆಟ್ನಲ್ಲಿ ವಾಪಸ್ ತಕೊಂಡು ನಮ್ಮ ಎಸ್ ಸಿ ಎಸ್ ಟಿ MLAಗಳೆಲ್ಲ ಒತ್ತಡ ಹಾಕಿ ನಮ್ಗೆ ನ್ಯಾಯ ದೊರಕಿದ್ರೆ ಸರಿ, ಇಲ್ಲಾಂದ್ರೆ ಮೊದಲನೇದಾಗಿ ಎಸ್ ಸಿ ಎಸ್ ಟಿಗಳ ಮನೆಗಳ ಮುಂದೆ, ಮಂತ್ರಿಗಳ ಮನೆ ಮುಂದೆ ನಾವು ಎಸ್ ಸಿ ಎಸ್ ಟಿ ನೌಕರರು ಉಗ್ರವಾದಂಥ ಹೋರಾಟವನ್ನ ಮಾಡಬೇಕಾಗುತ್ತೆ. ಅದಕ್ಕೆ ಅವಕಾಶವನ್ನ ಮಾಡಿಕೊಡ್ಬಾರ್ದು ಅಂತ ನಿಮ್ಮಲ್ಲಿ ಕೈ ಮುಗಿದು ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.